ನಿಜವಾದ ಗೆಲುವನ್ನು ಸಾಧಿಸುವುದು ಹೇಗೆ? ಎತ್ತ ಕಡೆಗೆ ಪ್ರಯಾಣಿಸಿದರೆ ನಮ್ಮ ಗುರಿ ನೆರವೇರುತ್ತದೆಯೋ ಅತ್ತ ಕಡೆಗೆ ನಾವು ಪ್ರಯಾಣಿಸಬೇಕು. ಆದರೆ ನಾವು ಅದಕ್ಕೆ ವಿರುದ್ಧ ದಿಕ್ಕಿನಲ್ಲಿ ನಡೆಯುತ್ತಿದ್ದೇವೆ. ಮನುಷ್ಯನಿಗೆ ತನ್ನ ಬಲ ಯಾವುದೋ ಬಲಹೀನತೆ ಯಾವುದೋ ಎಂದೂ ಕೂಡ ಅರ್ಥವಾಗುತ್ತಿಲ್ಲ. ಬೇರೆಯವರು ಸೋಲಿಸಲು ದೇಹ ಬಲವಿದ್ದರೆ ಸಾಕು. ಆದರೆ ನಮ್ಮನ್ನು ನಾವು ಜಯಿಸಬೇಕೆಂದರೆ ಅದಕ್ಕೆ ಆತ್ಮಶಕ್ತಿಯೇ ಬೇಕು. ಅದು ಅಂತರಂಗದೊಳಕ್ಕೆ ಪ್ರಯಾಣ. ಆ ಪ್ರಯಾಣ ಮಾಡುತ್ತಿದ್ದಷ್ಟು ಬೆಳೆಯುತ್ತದೆ. ಅದನ್ನು ನಾವು ಸಾಧಿಸಬೇಕು. ಸತ್ಯ ತಿಳಿದುಕೊಳ್ಳಬೇಕೆಂದರೆ ಜಿಜ್ಞಾಸೆ ಇರಬೇಕು. ನಿದ್ದೆ, ಆಹಾರ, ವಿಶ್ರಾಂತಿ ಬಿಟ್ಟು ಅದರ ಹಿಂದೆ ಓಡುತ್ತಿರಬೇಕು. ಮನುಷ್ಯನಿಗೆ ಮನಸ್ಸೇ ಉನ್ನತವಾದುದು. ಅದೇ ಸಾಧನೆಯ ಕೇಂದ್ರಗಳನ್ನು ಅದೇ ಕೊಡುತ್ತದೆ. ಆದರೆ ಮನಸ್ಸನ್ನು ನಮ್ಮ ಸ್ವಾಧೀನಕ್ಕೆ ತಂದುಕೊಳ್ಳುವುದು ಬಹಳ ಕಷ್ಟ ಎನ್ನುತ್ತಾನೆ ಅರ್ಜುನ. ಆದರೂ ಪ್ರಯತ್ನಿಸು ಎನ್ನುತ್ತಾನೆ ಶ್ರೀಕೃಷ್ಣ. ಸತ್ಯವನ್ನು ತಿಳಿದುಕೊಂಡ ಮೇಲೆ ನಮ್ಮ ಕೆಲಸಗಳು ಯಾವಾಗಲಾದರೂ ಹೇಗಾದರೂ ಮಾಡಿಕೊಳ್ಳಬಹುದು. ನಾವು ಎಷ್ಟೋ ಪುಸ್ತಕಗಳನ್ನು ಓದಿ ವಿಷಯಗಳನ್ನು ತಿಳಿದುಕೊಳ್ಳುತ್ತೇವೆ. ಆದರೆ ಪ್ರಪಂಚದಲ್ಲಿರುವ ಮನುಷ್ಯರ ಮನಸ್ಸನ್ನು ಓದಿ ಅದರಲ್ಲಿರುವ ವಿಷಯಗಳನ್ನು ತಿಳಿದುಕೊಳ್ಳಬಲ್ಲೆವಾ? ಇಲ್ಲ. ಈ ಕೆಲಸವನ್ನು ಬುದ್ಧಿಮತ್ತೆಯಲ್ಲಿ ಅತ್ಯಂತ ಎತ್ತರಕ್ಕೆ ಏರಿದ ಮಹಾನುಭಾವರು ಮಾತ್ರವೇ ಮಾಡಬಲ್ಲರು. ಸಾಮಾನ್ಯ ವ್ಯಕ್ತಿಗಳಿಗೆ ಅದು ಸಾಧ್ಯವಿಲ್ಲ. ಈ ಪ್ರಪಂಚದಲ್ಲಿ ನಾವು ಅನೇಕ ವಿಷಯಗಳನ್ನು, ವ್ಯಕ್ತಿಗಳನ್ನು ನೋಡುತ್ತಿರುತ್ತೇವೆ. ಅವರನ್ನು ನೋಡುತ್ತಾ ತಿಳಿಯುತ್ತಾ ನಮ್ಮ ಬುದ್ಧಿವಂತಿಕೆಯನ್ನು ಬೆಳೆಸಿಕೊಳ್ಳುತ್ತೇವೆ. ಈ ಪ್ರಪಂಚದಲ್ಲಿ ಬದುಕಿರಬೇಕೆಂದರೆ ಬುದ್ಧಿವಂತಿಕೆ ಬೇಕೇ ಬೇಕು. ಆದರೆ ಈ ಬುದ್ಧಿವಂತಿಕೆ, ಲೋಕಜ್ಞಾನ ಮನುಷ್ಯನನ್ನು ರೂಪಿಸಲು ಸಹಾಯವಾಗುತ್ತದೆಯಾ ಎನ್ನುವುದು ಸಂಶಯವೂ. ಧನ ಕನಕ ವಸ್ತು ವಾಹನಗಳನ್ನು ಸಂಪಾದಿಸಿಕೊಂಡು ಸಮಾಜದಲ್ಲಿ ಒಂದು ಪ್ರತಿಷ್ಠೆ ಮರ್ಯಾದೆ ಸಂಪಾದಿಸಿಕೊಂಡು ನಾಲ್ಕು ಜನರಿಂದ ಹೊಗಳಿಸಿಕೊಳ್ಳಬೇಕಾದರೆ ಬುದ್ಧಿವಂತಿಕೆ ಇರಲೇಬೇಕು.
ಆದರೆ ಅಲ್ಲಿಗೆ ಮನುಷ್ಯನ ಜೀವನ ಮುಗಿಯುವುದಿಲ್ಲ. ಈ ಸಮಾಜದಲ್ಲಿ ಶ್ರೀಮಂತನಾಗಿ ಬದುಕಿ ಬಾಳಿದರೆ ಸಾಕು, ಮನುಷ್ಯ ಗೆದ್ದಂತೆಯೇ ಎಂದು ಬಹಳಷ್ಟು ಜನರು ಭಾವಿಸುತ್ತಾರೆ. ಆದರೆ ಅದು ಗೆದ್ದಂತೆ ಅಲ್ಲ. ಅಲ್ಲಿಯೇ ನಿಂತು ಬಿಟ್ಟರೆ ಮನುಷ್ಯ ಬೆಳೆಯುತ್ತಿರಲಿಲ್ಲ. ಪರಿಪೂರ್ಣವಾದ ಮನುಷ್ಯನಾಗಿರಬೇಕು. ಅವನಲ್ಲಿ ಮನುಷ್ಯತ್ವ ಉಕ್ಕಬೇಕು. ಮನುಷ್ಯ ಪ್ರಕೃತಿಗೆ ಅನುಗುಣವಾಗಿಯೇ ಜೀವನವನ್ನು ಸಾಗಿಸಬೇಕು. ಹಾಗೆಯೇ ಮನುಷ್ಯ ದಿವ್ಯತ್ವಕ್ಕೂ ಪ್ರತಿನಿಧಿಯೇ ಆಗಿದ್ದಾನೆ. ಹಾಗಾಗಿ ಮನುಷ್ಯ ಪ್ರಕೃತಿಯಲ್ಲಿ ಒಂದಾಗಿ ಪ್ರೀತಿಯಿಂದ, ಮನುಷ್ಯತ್ವದಿಂದ, ನಿರಾಡಂಬರದಿಂದ ನೈತಿಕವಾಗಿ ಜೀವನವನ್ನು ಸಾಗಿಸುತ್ತಾ ಎಲ್ಲ ಜನರಿಗೂ ಪ್ರೀತಿಯನ್ನು ಹಂಚುತ್ತಾ ದೈವತ್ವದ ಕಡೆಗೆ ನಡೆಯುತ್ತಾ ಬದುಕಬೇಕೆಂದು ಸೃಷ್ಟಿಕರ್ತನ ಬಯಕೆ. ಆದರೆ ಮನುಷ್ಯ ನಾಗರಿಕನಾಗುತ್ತಿದ್ದಷ್ಟು ಯಾಂತ್ರೀಕೃತ ಬದುಕು ನಡೆಸುತ್ತಾ ಪ್ರಕೃತಿಯನ್ನು ಹಾಳು ಮಾಡುತ್ತಾ ದಾರಿ ತಪ್ಪುತ್ತಿದ್ದಾನೆ. ಯಂತ್ರಗಳ ಸೃಷ್ಟಿಯಿಂದ ನಾಗರಿಕನಾದನೆಂದು ಬೀಗುತ್ತಾ ಪ್ರಕೃತಿಗೆ ವಿರುದ್ಧವಾಗಿ ನಡೆಯುತ್ತಾ ಮನುಷ್ಯ ಎಲ್ಲವೂ ನಾನೇ ಎಂಬಂತೆ ಬೀಗುತ್ತಿದ್ದಾನೆ. ಎಲ್ಲೆಲ್ಲಿಯೂ ನಾನೇ ಎಂಬ ಅಹಂಕಾರ ಅವನಲ್ಲಿ ಹೆಚ್ಚಾಗುತ್ತಿದೆ. ಮನುಷ್ಯನಿಗೆ ಬುದ್ಧಿಮತ್ತೆ ಹೆಚ್ಚಿದಷ್ಟು ಮರೆಯುತ್ತಿದ್ದಾನೆ. ಈ ಎಲ್ಲರಿಗಿಂತಲೂ ನಾನೇ ಹೆಚ್ಚಿರಬೇಕು ಎಂದು ಮನುಷ್ಯ ಇಲ್ಲ, ಏನೂ ಇಲ್ಲ, ಎಲ್ಲವೂ ನಾನೇ ಎಂದು ಮೆರೆಯುತ್ತಿದ್ದಾನೆ. ಎಲ್ಲರಿಗಿಂತಲೂ ನಾನೇ ಹೆಚ್ಚಿರಬೇಕು ಎಂದು ಮನುಷ್ಯ ಮನುಷ್ಯರ ನಡುವೆ ದಿನದಿಂದ ದಿನಕ್ಕೆ ಪೈಪೋಟಿ ಹೆಚ್ಚುತ್ತಿದೆ. ಈ ಪೈಪೋಟಿಯಲ್ಲಿ ಯಾವುದು ಸತ್ಯವೋ ಯಾವುದು ಅಸತ್ಯವೋ ಎಂಬುದನ್ನು ಕೂಡ ಮನುಷ್ಯ ತಿಳಿದುಕೊಳ್ಳಲಾಗದಷ್ಟು ಮೈ ಮರೆಯುತ್ತಿದ್ದಾನೆ. ಇತರರನ್ನು ತಿಳಿದುಕೊಳ್ಳುವುದು ಬುದ್ಧಿವಂತಿಕೆ, ನನ್ನನ್ನು ನಾನು ತಿಳಿದುಕೊಳ್ಳುವುದು ಜ್ಞಾನ ಎನ್ನುತ್ತಾರೆ ತಿಳಿದವರು. ಆದರೆ ಮನುಷ್ಯನ ದೃಷ್ಟಿ ಬುದ್ಧಿವಂತಿಕೆಯ ಮೇಲೆ ಇದೆಯೇ ಹೊರತು ಜ್ಞಾನ ಸಂಪಾದಿಸುವುದರಲ್ಲಿ ಕಡಿಮೆಯಾಗುತ್ತಾ ಇದೆ. ಸದಾ ನಾವು ಬಾಹ್ಯ ಪ್ರಪಂಚದ ಬಗೆಗೆ ಯೋಚಿಸುತ್ತೇವೆಯೇ ಹೊರತು ಅಂತರಂಗದ ಬಗ್ಗೆ ಒಂದು ಕ್ಷಣವೂ ಯೋಚಿಸುವುದಿಲ್ಲ. ಆ ಅಂತರಂಗದಲ್ಲಿ ಅಂತ್ಯವೇ ಇಲ್ಲದಷ್ಟು ವಿಜ್ಞಾನ ಭಂಡಾರವಿದೆ. ಆದರೆ ಅವರ ಬಗ್ಗೆ ಯೋಚಿಸಲು ಪುರುಸೊತ್ತಿಲ್ಲ.
ಎತ್ತ ಕಡೆಗೆ ಪ್ರಯಾಣಿಸಿದರೆ ನಮ್ಮ ಲಕ್ಷ್ಯವು ನೆರವೇರುತ್ತದೆಯೋ ಅತ್ತ ಕಡೆಗೆ ನಾವು ಯಾವಾಗಲೂ ಪ್ರಯಾಣಿಸುತ್ತಿರಬೇಕು. ಆದರೆ ನಾವು ಅದಕ್ಕೆ ವಿರುದ್ಧ ದಿಕ್ಕಿನಲ್ಲಿ ನಡೆಯಲು ಪ್ರಯತ್ನಿಸುತ್ತೇವೆ. ಮನುಷ್ಯನಿಗೆ ತನ್ನ ಬಲ ಯಾವುದೋ ಬಲಹೀನತೆ ಯಾವುದೋ ಎಂದು ಕೂಡ ಅರ್ಥವಾಗುತ್ತಿಲ್ಲ. ಬೇರೆಯವರು ಸೋಲಿಸಲು ದೇಹ ಬಲವಿದ್ದರೆ ಸಾಕು. ಆದರೆ ನಮ್ಮನ್ನು ನಾವು ಜಯಿಸಬೇಕೆಂದರೆ ಆತ್ಮಶಕ್ತಿಯೇ ಬೇಕು. ಅದು ಅಂತರಂಗದೊಳಕ್ಕೆ ಪ್ರಯಾಣ. ಆ ಪ್ರಯಾಣ ಮಾಡುತ್ತಿದ್ದಷ್ಟು ಬೆಳೆಯುತ್ತದೆ. ಅದನ್ನು ನಾವು ಸಾಧಿಸಬೇಕು. ಸತ್ಯ ತಿಳಿದುಕೊಳ್ಳಬೇಕೆಂದರೆ ಜಿಜ್ಞಾಸೆ ಬೇಕು. ನಿದ್ದೆ, ಆಹಾರ, ವಿಶ್ರಾಂತಿ ಬಿಟ್ಟು ಅದರ ಹಿಂದೆ ಓಡುತ್ತಿರಬೇಕು. ಮನುಷ್ಯನಿಗೆ ಮನಸ್ಸೇ ಉನ್ನತವಾದುದು. ಅದೇ ಸಾಧನೆಯ ಕೇಂದ್ರಗಳನ್ನು ಅದೇ ಕೊಡುತ್ತದೆ. ಆದರೆ ಮನಸ್ಸನ್ನು ನಮ್ಮ ಸ್ವಾಧೀನಕ್ಕೆ ತಂದುಕೊಳ್ಳುವುದು ಬಹಳ ಕಷ್ಟ ಎನ್ನುತ್ತಾನೆ ಅರ್ಜುನನು. ಆದರೂ ಪ್ರಯತ್ನಿಸು ಎನ್ನುತ್ತಾನೆ ಶ್ರೀಕೃಷ್ಣ. ಸತ್ಯವನ್ನು ತಿಳಿದುಕೊಂಡ ಮೇಲೆ ನಮ್ಮ ಕೆಲಸಗಳು ಯಾವಾಗಲಾದರೂ ಹೇಗಾದರೂ ಮಾಡಿಕೊಳ್ಳಬಹುದು. ಮನುಷ್ಯನಿಗೆ ಮನಸ್ಸೇ ದೊಡ್ಡ ಸಾಧನ. ಅದೇ ನಮಗೆ ಮಾರ್ಗವನ್ನು ತೋರಿಸುತ್ತದೆ. ಸತ್ಯ ತಿಳಿದುಕೊಂಡ ಮೇಲೆ ನಮ್ಮ ಕೆಲಸಗಳನ್ನು ಹೇಗಾದರೂ ಯಾವಾಗಲಾದರೂ ಮಾಡಿಕೊಳ್ಳಬಹುದು. ಆದರೆ ಸತ್ಯವನ್ನು ಮರೆತು ಹೋಗಿ ಅಸತ್ಯದಲ್ಲಿ ಈ ಮನುಷ್ಯರು ತಿನ್ನುತ್ತಾ ತಿರುಗುತ್ತಾ ಹೇಗೆ ನಿದ್ದೆ ಮಾಡಲು ಸಾಧ್ಯವಾಗುತ್ತದೆಯೋ ಅವರಿಗೆ ಎಂದುಕೊಳ್ಳುತ್ತಾರೆ ಜ್ಞಾನಿಗಳು. ಬಿಡಿಸಲಾಗದ ಲೆಕ್ಕದಂತಹುದು ಈ ಜೀವನ. ನಮಗೆ ಕವಿದಿರುವ ಮೋಹವನ್ನು ಬಿಟ್ಟು ನಮ್ಮಲ್ಲಿರುವ ದಿವ್ಯತ್ವವನ್ನು ನಾವೇ ಕಂಡುಕೊಳ್ಳಬೇಕು. ಈ ಮನುಷ್ಯ ಬಂದಿರುವುದೇ ಅದನ್ನು ತಿಳಿದುಕೊಳ್ಳಲು. ಆ ಆತ್ಮವಿಶ್ವಾಸವನ್ನು ಸಾಧಿಸಲು ನಾವು ಎಲ್ಲ ಪ್ರಯತ್ನಗಳನ್ನು ಮಾಡಬೇಕು. ಯಾವುದನ್ನು ಬಿಡಬಾರದು. ಯಾವ ಸಾಧನೆಯೂ ಉಳಿದು ಹೋಗಬಾರದು. ಧನ್ಯವಾದಗಳು.